ಹಾಂ, ಇಲ್ಲ, ಇದು ಮೇಲು, ಅದು ಫಿಮೇಲ್.
ಇವಾಗ ಹೆಂಗ್ ಗೊತ್ತಾಗುತ್ತೆ ಸರ್ ಅದು ಮೇಲ್ ಅಂತ?
ಗಂಡು ಮರಿ ಈಗ ಸೇಮ್ ಲೈಕ್ ನಮ್ಮ ಇದರಲ್ಲಿ ಮನುಷ್ಯ ಇದ್ದಂಗೆ ಸೇಮ್.
ಬರ್ಬೋದಾ ಹತ್ರ?
ಬನ್ನಿ ಬನ್ನಿ, ತೊಂದರೆ ಇಲ್ಲ.
ಓಕೆ. ಹ್ಞೂ.
ಇಲ್ಲ, ಇಲ್ಲಿ ಇಲ್ಲಿ ಕೊಡಿ, ತೊಳಿ ತೊಳಿ, ಒಂದೊಂದೇ ಕೊಡಿ, ಒಂದೊಂದೇ ಕೊಡಿ,
ಕೊಡಿ ಒಂದೊಂದೇ ಒಂದೊಂದೇ ಕೊಡಿ ಮೇಡಮ್. ಬಾಯಲ್ಲಿ.
ಅಲ್ಲಿ ಕೊಡಿ. ಹಾಂ, ಬಾಯ್ ಕೊಡಿ,
ಓ
ಏಯ್
ಓ ಬಿದ್ದೋಗೋಯ್ತು.
ಎತ್ಕೊತೀನಿ.
ಪರ್ಸ್ ಕೊಡ್ತೀನಿ,
ಕೊಡಿ ಕೊಡಿ ಮೇಡಮ್, ಬಾಯಲ್ಲಿ ಕೊಡಿ.
ಹ್ಞೂ, ಬನ್ನಿ, ಓಕೆ.
ಕೊಡಿ.
ಹ್ಞೂ ಹ್ಞೂ.
ಹೈ ಚಲೋ.
ಹ್ಞೂ ಹ್ಞೂ.
ಸೊ ಈ ಏಜ್ ಬಂದ್ರೂ ತಾಯಿ ಹಾಲು ಕುಡಿಯೋದು ಕುಡಿತಾನೆ ಇರುತ್ತೆ ಅದು ಆನೆ.
ಓಕೆ.
ಸೊ ಆ ಏಜಲ್ಲಿದ್ದಾಗ ಈಗ ನೋಡಿ ಅಲ್ಲಿ ಕುಡಿತಾ ಇದೆ.
ಓ, ಅಲ್ಲಿ ಕುಡಿತಾ ಇದೆಯಲ್ಲ, ಗ್ಯಾಪ್ ಸಿಕ್ಕಿದ್ರೆ ಸಾಕು ಹಾಗಾದ್ರೆ.
ಸೊ ಹೌದು, ಹಾಂ, ಹಾಲು ಕುಡಿಯೋದು ಹೌದು. ಸೊ ಗ್ಯಾಪ್ ಸಿಗ್ಬೇಕಂತಲ್ಲ, ಅದಕ್ಕೆ ಮನಸ್ಸಿಗೆ ಬಂದಾಗ ಅದು ಕುಡಿಯುತ್ತೆ.
ಅದು ಒಂಚೂರು ಬಾಯಿ ಹಾಕೋ ಟೈಮಲ್ಲಿ ಅದೇ ನಿಂತು ಬಿಡ್ತಾ ಮೇಡಮ್ ಆಟೋಮೆಟಿಕ್.
ಇವ್ರು ಅದು ಕುಡಿಯೋ ಟೈಮಲ್ಲಿ ನಿಲ್ಲಿಸಿ ಇದನ್ನ ಮಾಡಬೇಕು, ಅದೇ ನಿಂತ್ಬಿಡುತ್ತೆ.
ಓಕೆ. ಹ್ಞೂ.
ಹಾಗೆ
ಏ ಬಸ್
ಓ, ಹಿಂದಿ ಎಲ್ಲ ಕಲ್ಸ್ಬಿಟ್ಟಿದ್ದಾರೆ ಇವರು.
ಹಿಂದಿ ಅಂತ ಅಲ್ಲ, ಇಲ್ಲಿ ಇವರು ನಮ್ಮ ಇವ್ರು ಮಾತಾಡ್ಸೋದು ಅದನ್ನ ಟ್ರೈನಿಂಗ್ ಮಾಡುವಂಥ ಭಾಷೆ ಬಂದು
ಯಾವ ಮಲ್ಲಿ ಇದಕ್ಕೆ ಇನ್ನೂ ಟ್ರೈನಿಂಗ್ ಇಲ್ಲ ಮೇಡಮ್, ನಾವು ಹಾಗೆ ಮಾತಾಡ್ತೀವಿ
ಹ್ಞೂ
ಮಾತಾಡ್ತಾ ಇರೋದು. ಈಗ ಮಕ್ಕಳಿಗೆ ನಾವು ಹೇಗೆ ನಮ್ಮ ಆಡು ಭಾಷೆಯಲ್ಲಿ ಮಾತಾಡ್ತಾ ಇರ್ತೀವಿ ಹಾಗೆ ಅದನ್ನ ಮಾತಾಡ್ತಾ ಇರೋದು.
ಹ್ಞೂ ಹ್ಞೂ
ಈಗ ನಮ್ಮ ಆನೆಗಳಿಗೆಲ್ಲ ಇದನ್ನ ಕಲಿಸ್ತಾ ಇರೋದು ಅಂದರೆ ಮಾತಾಡೋದು ಕಮೆಂಟ್ಸ್ ಅಂತ ಹೇಳ್ತೀವಲ್ಲ, ಆ ಕಮೆಂಟ್ಸ್ಗಳೆಲ್ಲ ಇರೋದು
ಹ್ಞೂ ಹ್ಞೂ.
ಹಿಂದಿ ಮತ್ತೆ ಬೆಂಗಾಲಿ.
ಹಿಂದಿ ಮತ್ತು ಬೆಂಗಾಲಿಯಲ್ಲಿ.
ಓ ಹೌದಾ, ಕನ್ನಡ ಕೇಳಲ್ಲ ಹಾಗಾದ್ರೆ?
ಹೌದು, ಹಿಂದಿ ಮತ್ತು ಬೆಂಗಾಲಿಯಲ್ಲಿ ಮಿಕ್ಸ್. ಕನ್ನಡ ಕೇಳಲ್ಲ ಅಂತ ಹೇಳಿಲ್ಲ, ಅಂದರೆ ಈಗ ಪ್ರತಿಯೊಂದು ಈಗ ಸ್ಟಾರ್ಟಿಂಗಲ್ಲಿ ಈಗ ನೀವು ಒಂದು ಓದುವಾಗ 1ನೇ ಕ್ಲಾಸ್ ಓದ್ತಾ ಇರ್ತೀರ, ಓದುವಾಗ ನೀವು ಯಾವ ಭಾಷೆಯಲ್ಲಿ ಓದಿರ್ತೀರಿ ಅದು ಬೇಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಏಯ್ ಬಸ್ ಬಸ್
ಸೊ ಅದೇ ಥರ ಅದನ್ನ ಅರ್ಥ ಆಗ್ತಾ ಹೋಗುತ್ತೆ.
ಓ, ಆನೆ ಯೂಶಲಿ ಮುಂದೆಯಿಂದ ಹಾಲು ಕುಡಿಯೋದಾ?
ಹೌದು,
ಅಂದ್ರೆ ಇವಾಗ ನಾವು ಹಸು ಎಮ್ಮೆ ಎಲ್ಲ ನೋಡ್ತೀವಲ್ಲ, ಹಿಂದೆಯಿಂದ ಇರುತ್ತೆ,
ಚಲೋ.
ಇಲ್ಲ ಇಲ್ಲ, ಆ ಥರ ಅಲ್ಲ, ಸೇಮ್ ಕೆಟ್ಲು ಮುಂದೆ ಸೇಮ್ ಮನುಷ್ಯರಿಗೆ ಹೇಗೆ ಅದೇ ಥರನೇ ಎರಡು ಕೆಟ್ಲಿದೆ, ಸೇಮ್ ಅದೇ ಥರನೇ ಮುಂದೆನೇ ಇದೆ.
ಇದು ಆನೆ ಮುಂದೆಯಿಂದ. ಹಾಂ.
ಸೇಮ್ ಎಲ್ಲದು ಮನುಷ್ಯ ಇದ್ದಂಗೆ ಮೇಡಮ್. ಪ್ರೆಗ್ನೆನ್ಸಿ ಒಂದು ಡಬಲ್ ಆನೆಯಲ್ಲಿ
ಓ.
ಪ್ರೆಗ್ನೆನ್ಸಿ ಬಂದು ಈಗ ಮನುಷ್ಯನಿಗೆ 9 ಮಂತ್ಸು, ಇದಕ್ಕೆ 18 to 21 months.
ಹ್ಞೂ.
18 to 21 ಮಂತ್ಸಲ್ಲಿ ಅದಕ್ಕೆ ಈಗ ಮುಂಚೆ ಎಲ್ಲ ಹೇಳಿಲ್ಲ ಗಜಗರ್ಭ ಅಂತ ಹೇಳ್ತಾರೆ, ತುಂಬ ಜಾಸ್ತಿ ಲ್ಯಾಗ್ ಆಯಿತು ಅಂತ ಅಂದರೆ ಹಾಗೆ.
ಓ, ಅಷ್ಟು time. ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಆ ಟೈಮಲ್ಲೆಲ್ಲ ತುಂಬ ಕೇರ್ ಮಾಡಬೇಕಲ್ಲ.
ಹೌದು, ಅದು ರೆಗ್ಯುಲರಾಗಿ ಮಾಡ್ತಾ ಇರ್ತಾರೆ.
ಆ ಕೇರಿಂಗ್ ಬಗ್ಗೆ ಅಲ್ಲೇ ಮಾತಾಡೋಣ, ಪಾಪ ಇವಾಗ ದಾರಿ ಬಿಡಬೇಕು, ಅಲ್ಲಿ ಬಂದು ಮಾತಾಡ್ತೀನಿ.
ಓಕೆ ಓಕೆ,
ಎಲ್ರಿಗೂ ಬಾಯ್.
ಬರೋದ ಮೇಡಮ್?
ಹಾಂ
ಹಾಂ
ಬರೋದ ಸರ್?
ಹಾಂ.
ಮಲಿ ಮಲಿ ಮಲಿ. ಹಾಂ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಏನು ಮಾಡಲ್ಲ, ನಿಂತ್ಕೊಳ್ಳಿ.
ಸರ್, ಇದ್ರ ಆನೆ ಇದೆಯಲ್ಲ, ಇದ್ರ ಹಿಂದೆಲ್ಲ ರೌಂಡ್ ರೌಂಡಕ್ಕೆ ಇದೆಯಲ್ಲ, ಅದೆಲ್ಲ ಏನು ಬಾಡಿ ಮೇಲೆಲ್ಲ?
ಹ್ಞೂ. ಈಗ ಒಬ್ಬೊಬ್ರಿಗೆ ಈಗ ಮನುಷ್ಯರಿಗೆ ಒಂದೊಂದು ಸ್ಕಿನ್ ಟ್ಯಾಗ್ಸ್ ಎಲ್ಲ ಬರುತ್ತಲ್ಲ, ಸೇಮ್ ಅದೇ ಥರ ಒಬ್ಬೊಬ್ಬರಿಗೆ ನ್ಯಾಚುರಲ್ ಆಗಿ ಆಗಿರುತ್ತೆ.
ಹ್ಞೂ ಹ್ಞೂ. ಅಯ್ಯೋ ಅಯ್ಯೋ ಅಯ್ಯೋ, ಓಡೋಯ್ತು ಓಡೋಯ್ತು. ಅಂದ್ರೆ ಲೈಕ್ ಚಿಕ್ಕ ಮಕ್ಳ ತರ, ಚಿಕ್ಕ ಮಕ್ಳನ್ನ ಹೆಂಗೆ ಮುದ್ ಮುದ್ದಾಗಿ ನೋಡ್ತೀವಿ, ಮುದ್ ಮಾಡ್ತೀವಿ, ಆ ಥರ ಚಿಕ್ಕನೆ ನೋಡಿದ್ರೆ ಇಷ್ಟ ಆಗುತ್ತೆ ಎಂಥವ್ರಿಗೂನು.
ಹಾಂ, ಸೇಮ್ ಅದೇ ಥರನೇ ಎಂಥವ್ರಿಗೂ ಇಷ್ಟ ಆಗುತ್ತೆ. ಮತ್ತು ಇನ್ನೊಂದೇನಾದರೂ ಅದಕ್ಕೆ ಅದೇ ಈಗ ಇವಕ್ಕೆ ಅಂದರೆ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದಿದೆ, ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದಿದೆ, ಇದ್ರ ಮೇಲೆ ನಮಗೂ ಅಷ್ಟೇ ರೆಸ್ಪಾನ್ಸಿಬಿಲಿಟೀಸ್ ಇದೆ.
ಹ್ಮ್ ಹ್ಮ್.
ಮರಿಗೆ ಯಾವುದೇ